Hi friends, welcome back to Mangalore Honey's Kitchen. ಇವತ್ತಿನ ವಿಡಿಯೋದಲ್ಲಿ ನಾನು ಬಹಳ ಸುಲಭವಾಗಿ ಚಿಕ್ಕು ಶೀರಾ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಚಿಕ್ಕು ಅಂದರೆ ಸಪೋಟ ಹಣ್ಣು. ನಾನಿಲ್ಲಿ 5 ಚಿಕ್ಕು ತಗೊಂಡಿದ್ದೇನೆ. ಹಾಗೆ 1 ಕಪ್ಪಿನಷ್ಟು ರವೆ, ಹಾಗೆ 1 ಕಪ್ಪಿನಷ್ಟು ಸಕ್ಕರೆ ತಗೊಂಡಿದ್ದೇನೆ. ಮೊದಲಿಗೆ ಚಿಕ್ಕುವನ್ನು ಚೆನ್ನಾಗಿ ತೊಳಿಬೇಕು. ತೊಳೆದಾದ್ಮೇಲೆ ಅದರ ಸಿಪ್ಪೆ ಎಲ್ಲ ತೆಗೆದು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ತಗೊಂಡಿದ್ದೇನೆ. ಟೋಟಲಾಗಿ 1 ಕಪ್ಪಿನಷ್ಟು ತಗೊಂಡಿದ್ದೇನೆ ನಾನು. ಆಮೇಲೆ ಒಂದು ಬಾಣಲೆಗೆ 2 ಟೇಬಲ್ ಸ್ಪೂನ್ನಷ್ಟು ತುಪ್ಪ ಹಾಕಬೇಕು. ಇದಕ್ಕೆ ತುಪ್ಪ ಜಾಸ್ತಿ ಹಾಕಿದರೆ ತುಂಬಾ ಟೇಸ್ಟ್ ಆಗುತ್ತೆ. ಆಮೇಲೆ ನಾನು ಗೋಡಂಬಿ ಹಾಕಿ ಸ್ವಲ್ಪ ರೋಸ್ಟ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಕೆಂಪಾಗುವ ತನಕ ರೋಸ್ಟ್ ಮಾಡಿ, ಲೋ ಫ್ಲೇಮಲ್ಲಿಟ್ಟು ರೋಸ್ಟ್ ಮಾಡಿ ಆಯಿತಾ. ಗೋಡಂಬಿ ರೋಸ್ಟ್ ಆದಮೇಲೆ ನಾವು ಒಣದ್ರಾಕ್ಷಿ ಹಾಕಬೇಕು, ತುಂಬಾ ಟೇಸ್ಟ್ ಆಗತ್ತೆ. ಅದನ್ನು ಕೂಡ ಹಾಗೆ ಸ್ವಲ್ಪ ಕೆಂಪಾಗುವ ತನಕ ಈ ಥರ ಸ್ವಲ್ಪ ರೋಸ್ಟ್ ಮಾಡಿ. ಆಮೇಲೆ ಇದನ್ನು ಬೇರೆ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡೋಣ. ಆಮೇಲೆ ಅದೇ ಬಾಣಲೆಯಲ್ಲಿ ತುಪ್ಪ ಇರುತ್ತಲ್ವ, ಅದಕ್ಕೆ 1 ಕಪ್ಪಿನಷ್ಟು ರವೆ ಹಾಕಿ ಲೋ ಫ್ಲೇಮಲ್ಲಿ ಇಡಿ. ರೋಸ್ಟ್ ಮಾಡುವಾಗ ಒಂದು 5 ನಿಮಿಷ ತನಕ ಈ ಥರ ಮೆಲ್ಲನೆ ರೋಸ್ಟ್ ಮಾಡ್ತಾ ಇರಬೇಕು. ಇಲ್ಲಿ ಶೀರಾ ಮಾಡಲಿಕ್ಕೆ 1:1:1 ಅಂದರೆ 1 ಕಪ್ಪಿನಷ್ಟು ರವೆ ತೆಕ್ಕೊಂಡ್ರೆ 1 ಕಪ್ಪಿನಷ್ಟು ಸಕ್ಕರೆ ತೆಕ್ಕೊಳ್ಬೇಕು, ಹಾಗೆ 1 ಕಪ್ಪಿನಷ್ಟು ಚಿಕ್ಕು ತೆಕ್ಕೊಳ್ಬೇಕು ಆಯಿತಾ. 1:1:1 ತೆಕ್ಕೊಂಡ್ರೆ ಸರಿ ಆಗತ್ತೆ. ಗ್ಯಾಸ್ ಲೋ ಫ್ಲೇಮಲ್ಲಿ ಇಟ್ಟು ಒಂದು 5 ನಿಮಿಷ ತನಕ ಈ ಥರ ರೋಸ್ಟ್ ಮಾಡ್ತಾ ಇರಿ. ಈ ಥರ ರೋಸ್ಟ್ ಮಾಡ್ತಾನೆ ಇರಿ ಆಯಿತಾ, ಹಾಗೆ ಬಿಡಬೇಡಿ, ತಳ ಕಪ್ಪಾಗತ್ತೆ. 5 ನಿಮಿಷ ತನಕ ಲೋ ಫ್ಲೇಮಲ್ಲಿ ಇಟ್ಟು ಸ್ವಲ್ಪ ಸ್ಮೆಲ್ ಬರೋ ತನಕ ಈ ಥರ ರೋಸ್ಟ್ ಮಾಡಿದರೆ ಆಯಿತು. ಆಮೇಲೆ ಬೇರೆ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿ. ಆಮೇಲೆ ಬಾಣಲೆಗೆ 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಬೇಕು. ಆಮೇಲೆ ನಾವು ಕಟ್ ಮಾಡಿಟ್ಟಂತಹ ಚಿಕ್ಕುವನ್ನು ಹಾಕಬೇಕು. ಸ್ವಲ್ಪ ಸ್ಮೂತ್ ಆಗುವ ತನಕ ರೋಸ್ಟ್ ಮಾಡಬೇಕಾಯ್ತಾ. ತುಂಬಾ ಬೇಗವಾಗಿ ಸುಲಭವಾಗಿ ಮಾಡ್ಬೋದು ಚಿಕ್ಕು ಶೀರಾ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ದೀರಿ, ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಸ್ವಲ್ಪ ಸ್ಮೂತ್ ಆಗೋ ತನಕ ಲೋ ಫ್ಲೇಮಲ್ಲಿ ಇಟ್ಟು ಈ ಥರ ರೋಸ್ಟ್ ಮಾಡ್ತಾ ಇರಿ. ಆಮೇಲೆ ಇದಕ್ಕೆ 1 ಕಪ್ಪಿನಷ್ಟು ಸಕ್ಕರೆ ಹಾಕಬೇಕು. 1 ಕಪ್ ರವೆಗೆ 1 ಕಪ್ ಸಕ್ಕರೆ ಆಯಿತಾ. ಸಕ್ಕರೆ ಆದಮೇಲೆ ಸ್ವಲ್ಪ ನೀರಾಗುವ ತನಕ ಈ ಥರ ರೋಸ್ಟ್ ಮಾಡಿ.
ಆಮೇಲೆ ಒಂದೆರಡು ಚಿಟಿಕೆಯಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕಿದರೆ ತುಂಬಾ ಟೇಸ್ಟ್ ಆಗತ್ತೆ. ಸ್ವಲ್ಪ ಉಪ್ಪು ಹಾಕಿ ಆಯಿತಾ. ಆಮೇಲೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಇಲ್ಲಿ ನೀರು ಹಾಕಲಿಕ್ಕೆ 1:2 ಅಥವಾ 1:3, ಅಂದರೆ 1 ಕಪ್ ರವೆಗೆ 2 ಕಪ್ನಷ್ಟು ನೀರು ಅಥವಾ 3 ಕಪ್ನಷ್ಟು ನೀರು ಹಾಕ್ಬೋದು. ನಾನಿಲ್ಲಿ 2 ಕಪ್ ಹಾಕಿ ಆಮೇಲೆ ಅರ್ಧ ಕಪ್ನಷ್ಟು ಹಾಕಿದ್ದೇನೆ. ಟೋಟಲಾಗಿ 2.5 ಕಪ್ನಷ್ಟು ನೀರು ಹಾಕಿದ್ದೇನೆ ನಾನು. ನೀವು ಕೂಡ 1 ಕಪ್ ರವೆ ಟ್ರೈ ಮಾಡೋದಾದರೆ 2.5 ಕಪ್ನಷ್ಟು ಸೇಮ್ ಕ್ವಾಂಟಿಟಿಯಲ್ಲಿ ನೀರು ಹಾಕಿ ಆಯಿತಾ, ಆಗ ಸರಿ ಆಗುತ್ತೆ. ಆಮೇಲೆ ಅರ್ಧ ಟೇಬಲ್ ಸ್ಪೂನಷ್ಟು ನಾನು ಏಲಕ್ಕಿಯನ್ನು ಹಾಕಿದ್ದೇನೆ. ಏಲಕ್ಕಿಯನ್ನು ಸ್ವಲ್ಪ ಪುಡಿ ಮಾಡಿ ಹಾಕಿದ್ದೇನೆ. ಅದನ್ನು ಕೂಡ ಹಾಕಿ ಈ ಥರ ಮಿಕ್ಸ್ ಮಾಡಿ. ಆಮೇಲೆ ಚೆನ್ನಾಗಿ ಒಂದು ಕುದಿ ಬರಬೇಕು. ಆಗ ನಾವು ರೋಸ್ಟ್ ಮಾಡಿಟ್ಟಂಥ ಸಜ್ಜಿಗೆಯನ್ನು ಸ್ವಲ್ಪ ಸ್ವಲ್ಪ ಹಾಕಿ ರೋಸ್ಟ್ ಮಾಡಬೇಕಾಯ್ತಾ. ಎಲ್ಲ ಒಮ್ಮೆಲೆ ಹಾಕ್ಲಿಕ್ಕೆ ಹೋಗಬೇಡಿ. ಸ್ವಲ್ಪ ರವವನ್ನು ಹಾಕಿ ಮಿಕ್ಸ್ ಮಾಡಿ, ಆಮೇಲೆ ಇನ್ನೊಂದು ಸ್ವಲ್ಪ ಹಾಕಿ, ಆ ಥರ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿ. ಒಮ್ಮೆಲೆ ಹಾಕಲಿಕ್ಕೆ ಹೋದರೆ ದಪ್ಪ ಆಗತ್ತೆ, ಹಾಗಾಗಿ ಆಯಿತಾ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ತಾ ಬನ್ನಿ. ಆಮೇಲೆ ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು ದಪ್ಪ ಆಗುವ ತನಕ. ಈ ಥರ ಮಿಕ್ಸ್ ಮಾಡ್ತಾ ಇರಿ ಆಯಿತಾ. ಒಂದು ಸ್ವಲ್ಪ ದಪ್ಪ ಆಗಬೇಕು, ಅಲ್ಲಿ ತನಕ ಈ ಥರ ಮಿಕ್ಸ್ ಮಾಡ್ತಾ ಇರಿ. ಗ್ಯಾಸ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಈ ಥರ ಮಿಕ್ಸ್ ಮಾಡ್ತಾ ಇರಿ. ನೀವು ನೋಡ್ಬೋದು ಈಗ ದಪ್ಪ ಆಗ್ತಾ ಬರ್ತಿದೆ. ಇನ್ನೂ ಕೂಡ ದಪ್ಪ ಆಗಬೇಕು, ಹಾಗಾಗಿ ಈ ಥರ ಮಿಕ್ಸ್ ಮಾಡ್ತಾ ಇರಿ. ನೀರಿನ ಅಂಶ ಎಲ್ಲ ಕಮ್ಮಿ ಆಗಬೇಕು. ನೋಡಿ, ಸ್ವಲ್ಪ ದಪ್ಪ ಆಗ್ತಾ ಬರುವಾಗ ಸ್ವಲ್ಪ ತುಪ್ಪ ಹಾಕಿ ಆಯಿತಾ. ತುಪ್ಪ ಹಾಕಿದ್ದು ತುಂಬಾ ಟೇಸ್ಟ್ ಆಗತ್ತೆ. ಒಂದು ಟೋಟಲಾಗಿ ಒಂದು ಕಾಲು ಗ್ಲಾಸ್ನಷ್ಟು ಬೇಕಾಗತ್ತೆ ತುಪ್ಪ. ತುಪ್ಪ ಹಾಕಿ ಆದಮೇಲೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ನಾವು ರೋಸ್ಟ್ ಮಾಡಿಟ್ಟಿದ್ದ ಗೋಡಂಬಿ ಹಾಗೆ ಒಣದ್ರಾಕ್ಷಿಯನ್ನು ಹಾಕಿ ಅದನ್ನು ಕೂಡ ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗೋಡಂಬಿ ಒಣದ್ರಾಕ್ಷಿ ಹಾಕಿ ಆದಮೇಲೆ 1-2 ನಿಮಿಷ ಈ ಥರ ರೋಸ್ಟ್ ಮಾಡಿದರೆ ಸಾಕು. ನೋಡಿ, ನಮ್ಮದು ಚಿಕ್ಕು ಶೀರಾ ರೆಡಿ ಆಗಿದೆ. ಈ ಥರ ಒಂದು ರೆಸಿಪಿ ಟ್ರೈ ಮಾಡಿ ಆಯಿತಾ, ತುಂಬಾ ಟೇಸ್ಟ್ ಆಗುತ್ತೆ. ನೀವು ನೋಡ್ಬೋದು ಹೇಗಾಗಿದೆ ಅಂತ. ನಾನಿಲ್ಲಿ ಬೇರೆ ಕಪ್ಪಿಗೆ ಹಾಕಿ ತೋರಿಸ್ತಾ ಇದ್ದೀನಿ.
ಒಂದು ಕಪ್ಪಿಗೆ ಹಾಕಿ ಈ ಥರ ಪ್ರೆಸ್ ಮಾಡಿದರೆ ಅದು ಬೇಗನೆ ಬರುತ್ತೆ ತಣ್ಣಗಾದ ಮೇಲೆ. ನೀವು ನೋಡ್ಬೋದು, ತುಂಬಾ ಟೇಸ್ಟ್ ಆಗತ್ತೆ. ಈ ಒಂದು ರೆಸಿಪಿ ಟ್ರೈ ಮಾಡಿ ಆಯಿತಾ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹೊಸದಾಗಿ ಯಾರೆಲ್ಲ ಚಾನಲ್ ನೋಡ್ತಿದ್ರೆ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.